Hello, hi guys, welcome back to Be Smile YouTube channel. ನಾನು ನಿಮ್ಮ ಪ್ರೀತಿಯ ರಾಜೇಶ್ವರಿ ಅಮಿತ್ ಮಾತಾಡ್ತಿದ್ದೀನಿ. ನೀವು ನೋಡ್ತಿದ್ದೀರಾ Be Smile YouTube channel. ಇವತ್ತಿನ ಟಾಪಿಕ್ ಬಂದು ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಹೊಸದಾಗಿ ಯೂಟ್ಯೂಬ್ನ ಕ್ರಿಯೇಟ್ ಮಾಡೋದು ಹೇಗೆ ಆ್ಯಂಡ್ ಅದರಲ್ಲಿ ಏನೇನೆಲ್ಲ ಆಪ್ಷನ್ಸ್ ಇರುತ್ತೆ, ಹೇಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋ ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಅನ್ಕೋತಾ ಇರ್ತೀರಾ, ಯೂಟ್ಯೂಬ್ ಎಲ್ಲ ಹೇಗೆ ಕ್ರಿಯೇಟ್ ಮಾಡೋದು, ಅಯ್ಯೋ ಆ ಜಂಜಾಟ ಎಲ್ಲ ಏನಕ್ಕೆ, ವೀಡಿಯೋಸ್ ಎಲ್ಲ ಹೇಗೆ ಎಡಿಟಪ್ಪ ಮಾಡೋದು, ಏನಕ್ಕಪ್ಪ ಬೇಕು ಅಷ್ಟು ಜಂಜಾಟ, ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅಂತೆಲ್ಲ ಕೇಳ್ಕೋಬೇಕು, ಅದೆಲ್ಲ ಏನಕ್ಕೆ ಬೇಕಪ್ಪ ಅನ್ನೋದು ಸ್ವಲ್ಪ ಜನಕ್ಕೆ ಮೈಂಡಲ್ಲಿ ಇರುತ್ತೆ. ಸೊ ಅದು ಕೆಲವ್ರ ಮೈಂಡು. ಇನ್ನು ಕೆಲವ್ರ ಮೈಂಡಲ್ಲಿ ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಬೇಕು, ಆ ಚಾನಲಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು, ನನ್ನ ವೀಡಿಯೋಸ್ ಎಲ್ಲ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಬೇಕು, ನಾನು ಒಬ್ಬಳು ಯೂಟ್ಯೂಬರ್ ಆಗಬೇಕು, ನಾನು ಒಬ್ಬ ಯೂಟ್ಯೂಬರ್ ಆಗಬೇಕು ಅಂತ ತುಂಬ ಜನದ ಮನಸ್ಸಲ್ಲಿ ಆಸೆ ಇರುತ್ತೆ. ಸೊ ಆಸೆ ನನ್ನಲ್ಲೂ ಇದೆ, ನಾನು ಬಿಗಿನಿಂಗ್ ಯೂಟ್ಯೂಬರ್ಸೇ. ಸೊ ನಾನು ಕೆಲವೊಂದೆಲ್ಲ ಆಪ್ಷನ್ಸ್ ಎಲ್ಲ ಗೊತ್ತಿಲ್ಲದೆ ಇರೋದನ್ನೆಲ್ಲ ಸರ್ಚ್ ಮಾಡಿ ಅದನ್ನು ಏನಂತಾರೆ ಅದನ್ನೆಲ್ಲ ತಿಳ್ಕೊಂಡು ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದ್ದೀನಿ. ಆ್ಯಂಡ್ ನಿಮಗೂ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಂದೇನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ, ಓಕೆನಾ? ಮತ್ತು ಯಾಕೆ ತಡ, ಬನ್ನಿ ಯೂಟ್ಯೂಬ್ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತೀನಿ.
ಮೊದಲಿಗೆ ಫ್ರೆಂಡ್ಸ್, ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿ ಇಟ್ಕೋಬೇಕು. ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿದ್ರೆ ಈ ಥರದೊಂದು ಇಂಟರ್ಫೇಸ್ ಬರುತ್ತೆ. ಈ ಥರದೊಂದು ಇಂಟರ್ಫೇಸ್ ಬಂದಮೇಲೆ ರೈಟ್ ಸೈಡು ಕಾರ್ನರಲ್ಲಿ ಒಂದು ನಮ್ಮದು ಪ್ರೊಫೈಲ್ ಪಿಕ್ ಇದಿರುತ್ತೆ, ಪ್ರೊಫೈಲ್ ID ಇರುತ್ತೆ. ಅಂದರೆ ಅದು ಏನು ID ಅಂದರೆ ನಾವು ಮೇಲ್ ID create ಮಾಡಿರ್ತೀವಲ್ಲ, ಆ ಮೇಲ್ ID show ಆಗುತ್ತೆ, ಮೇಲ್ ID name show ಆಗುತ್ತೆ. ನಾವು ಯೂಟ್ಯೂಬ್ನ ಓಪನ್ ಮಾಡಬೇಕು ಅಂತಂದರೆ ಫಸ್ಟು ಮೇಲ್ ID ಬೇಕಾಗುತ್ತೆ. ನಿಮಗೆ ಮೇಲ್ ID open ಮಾಡೋದು ಗೊತ್ತಿಲ್ಲ ಅಂದರೆ ಹೈ ಕಾರ್ಡಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಬೇಕು ಅಂದರೆ ಮೇಲ್ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನೀವು ಅಲ್ಲಿ ನೋಡ್ಬೋದು. ಆ ವಿಡಿಯೋದಲ್ಲಿ ಎಲ್ಲ ಪಿನ್ ಟು ಪಿನ್ ಹೇಗೆ step by step mail ID open ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನೀವು ಬೇಕು ಅಂದರೆ ಅದನ್ನು ಓಪನ್ ಮಾಡಿ ನೋಡ್ಕೋಬೋದು. ಆ್ಯಂಡ್ ಯೂಟ್ಯೂಬ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಜಿಮೇಲ್ ID ಅಂತೂ ವೆರಿ ಇಂಪಾರ್ಟೆಂಟ್, ಮೇಲ್ ID ಇರಲೇಬೇಕು. ಆ್ಯಂಡ್ ನೆಕ್ಸ್ಟ್ ಪ್ರೊಸೀಜರು, ಇಲ್ಲಿ ಮೇಲ್ ಪ್ರೊಫೈಲಲ್ಲಿ ರಾಜಿ123 ಅಂತ ಇದೆಯಲ್ಲ, ಅದು ನನ್ನ ಮೇಲ್ ID. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಾದಮೇಲೆ ಈ ಥರದೊಂದು ಇಂಟರ್ಫೇಸ್ ಬರುತ್ತೆ. ಇಂಟರ್ಫೇಸಲ್ಲಿ ಫೋಟೋ ಪ್ರೊಫೈಲ್ ಪಿಕ್ಚರ್ ಕೇಳ್ತಾ ಇದೆ, ಅಲ್ಲಿ ಪ್ರೊಫೈಲ್ ಪಿಕ್ಚರ್ ಹಾಕ್ತೀನಿ. ನನಗೆ ಯಾವ ಫೋಟೋ ಬೇಕೋ ಆ ಸೆಲೆಕ್ಟ್ ಮಾಡಿಕೊಂಡು ಅದು ಪ್ರೊಫೈಲ್ DP ಥರ ನಾನು ಯೂಸ್ ಮಾಡ್ಕೋತೀನಿ. ನಾನು ಈ ಒಂದು ಫೋಟೋವನ್ನು DP ಆಗಿ ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಇಟ್ಕೊಂಡು ಸೇವ್ ಅಂತ ಕೊಟ್ಕೊಳ್ಳೋಣ. ಕೊಟ್ಟಾದಮೇಲೆ ನೆಕ್ಸ್ಟ್ ಒನ್ ಬಂದು ನೇಮು, ನಿಮ್ಮ ಚಾನಲ್ ನೇಮ್ ನೀವೇನಂತ ಇಡಬೇಕು ಆ ನೇಮ್ನ ನೀವು ಅಲ್ಲಿ ಎಂಟರ್ ಮಾಡಬೇಕು. ಅಂದರೆ ನಾನಿಲ್ಲಿ ಎಕ್ಸಾಂಪಲ್ ರಾಜಿ123ನೇ ಹಾಕಿದ್ದೀನಿ. ನೆಕ್ಸ್ಟ್ ಹ್ಯಾಂಡಲ್ ಅಂತ ಇದೆ. ಹ್ಯಾಂಡಲ್ ಅಂತ ಅಂದರೆ ನಿಮ್ಮ ಒಂದು ಚಾನಲ್ಲು ಏನು ಹೆಸರು ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ಶೋ ಆಗಬೇಕು ಅನ್ನೋದನ್ನು ಹ್ಯಾಂಡಲ್ ಅಂತೀವಿ.
ಫಾರ್ ಎಕ್ಸಾಂಪಲ್, ನನಗೆ ಆಂದ್ರಿ ರಾಜಿ ಅನ್ನೋ ಹೆಸರು ತುಂಬ ಇಷ್ಟ. ಸೊ ಆಂದ್ರಿ ಅಂತ ಕೊಟ್ಕೋತೀನಿ, ಅಥವಾ ರಾಜಿ ಅಂತ ಕೊಟ್ಕೋತೀನಿ, ಅಥವಾ ಆಂದ್ರಿ ರಾಜಿ ಅಂತ ಕೊಟ್ಕೋತೀನಿ. ಹೀಗೆ ಕೊಟ್ಕೊಂಡು ಸೇವ್ ಮಾಡಿದ್ರೆ ಆ ನೇಮಲ್ಲಿ ನಂದು ಏನಂತಾರೆ ಯೂಟ್ಯೂಬ್ ಚಾನಲ್ಲು ಓಪನ್ ಆಗುತ್ತೆ. ಅದು ಏನು ಓಪನ್ ಆಗುತ್ತೆ ಅದಕ್ಕೆ ನಾವು ಹ್ಯಾಂಡಲ್ ಅಂತ ಕರಿತೀವಿ. ಅದು ಪ್ರೊಫೈಲ್ ಪಿಕ್ಕು, ನೇಮು, ಹ್ಯಾಂಡಲು ಎಲ್ಲ ಆದಮೇಲೆ ಕ್ರಿಯೇಟ್ ಚಾನಲ್ ಅಂತ ಕೊಡೋಣ. ಕ್ರಿಯೇಟ್ ಚಾನಲ್ ಅಂತ ಕೊಟ್ಟ ಮೇಲೆ ಈ ಥರದೊಂದು ಇಂಟರ್ಫೇಸ್ ಬರುತ್ತೆ. ಅಂದರೆ ಇದು ಯೂಟ್ಯೂಬ್ ಮೇನ್ ಸ್ಕ್ರೀನ್ ಆಗಿರುತ್ತೆ. ನೀವು ಕೇಳ್ಬೋದು, ಓಹ್ ಇಷ್ಟೇ ಕ್ರಿಯೇಟ್ ಮಾಡಿದ್ರೆ ಸಾಕಾ, ಇಷ್ಟು ಕ್ರಿಯೇಟ್ ಮಾಡಿದ್ರೆ ಇದಿಷ್ಟೇನಾ ಚಾನಲ್ ಕ್ರಿಯೇಟ್ ಮಾಡೋದು ಇಷ್ಟೊಂದು ಈಸಿನಾ? ಇಲ್ಲ, ಖಂಡಿತ ಇಲ್ಲ. ಇದು ಓನ್ಲಿ 10% ಅಷ್ಟೇ ಕೆಲಸ ಆಗಿರೋದು ನಮ್ಮದು. ಇನ್ನೂ 90% ಕೆಲಸ ಬಾಕಿ ಇದೆ. ಇನ್ನು 90% ಏನೇನು ಕೆಲಸ ಇದೆ ಬನ್ನಿ ನೋಡೋಣ. ನೆಕ್ಸ್ಟು ಗೂಗಲ್ ಕ್ರೋಮು ಓಪನ್ ಮಾಡ್ಕೋಬೇಕು. ಕ್ರೋಮು ಓಪನ್ ಮಾಡಿಕೊಂಡು ಅದರಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಟೈಪ್ ಮಾಡ್ಕೋಬೇಕು. ಯೂಟ್ಯೂಬ್ ಸ್ಟುಡಿಯೋ ನಾನು ಆಲ್ರೆಡಿ ಟೈಪ್ ಮಾಡಿದ್ದೀನಿ, ಸೊ ಅದಕ್ಕೆ ಅಲ್ಲಿ ಲೀಸ್ಟಲ್ಲಿದೆ. ನಾನು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ ಹೈಲೈಟಲ್ಲಿ ಕಾಣಿಸ್ತಿದೆಯಲ್ಲ ಯೂಟ್ಯೂಬ್ ಸ್ಟುಡಿಯೋ ಅಂತ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೋಬೇಕು. ಅದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ಥರ ಸುಮಾರು ಆಪ್ಷನ್ಸ್ ಬರುತ್ತೆ. ಆ ಆಪ್ಷನಲ್ಲಿ ನಮಗೆ ಮುಖ್ಯವಾದದ್ದು ಪ್ರಿವ್ಯೂ ಪೇಜ್ ಅಂತ. ಪ್ರಿವ್ಯೂ ಪೇಜ್ ಅಂತ ಓಕೆ ಕೊಟ್ಕೊಳ್ಳೋಣ. ಓಕೆ ಕೊಟ್ಕೊಂಡ್ರೆ ಈ ಥರದೊಂದು ಇಂಟರ್ಫೇಸ್ ಬರುತ್ತೆ. ನಾನು ಫೋನ್ನ ಸ್ವಲ್ಪ ರೊಟೇಟ್ ಮಾಡಿ ಇಟ್ಕೋತೀನಿ, ಯಾಕೆಂದರೆ ರೊಟೇಟ್ ಮಾಡಿದ್ರೆ ಸ್ವಲ್ಪ ಅಕ್ಷರಗಳೆಲ್ಲ ಸ್ವಲ್ಪ ದಪ್ಪ ಕಾಣುತ್ತೆ ಅನ್ನೋದು ಉದ್ದೇಶಕ್ಕೋಸ್ಕರ ನಾನು ಸ್ವಲ್ಪ ರೊಟೇಟ್ ಮಾಡ್ಕೊಂಡಿದ್ದೀನಿ. ಸ್ಟ್ರೈಟಾಗಿ ಇಟ್ಕೊಂಡ್ರೆ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಕಾಣಿಸ್ತಾ ಇಲ್ಲ, ಸ್ವಲ್ಪ ಬ್ಲರ್ ಬ್ಲರ್ ಕಾಣಿಸ್ತಿದೆ. ಸೊ ಹಾಗಾಗಿ ನಾನು ಫೋನ್ನ ರೊಟೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಸೆಟ್ಟಿಂಗ್ಸ್ದು ಮಾರ್ಕ್ ಇದೆ ನೋಡಿ, ಆ ಸೆಟ್ಟಿಂಗ್ಸ್ ಮಾರ್ಕ್ ಮೇಲೆ ಪ್ರೆಸ್ ಮಾಡಿ ಇಟ್ಕೋಬೇಕು. ಪ್ರೆಸ್ ಮಾಡಿದ್ಮೇಲೆ ಕೆಲವೊಂದು ಆಪ್ಷನ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಚಾನಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಂತೂ ವೆರಿ ಇಂಪಾರ್ಟೆಂಟು. ನಾವು ಏನೋ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದರೆ ಬಹಳನೇ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಈ ಎಲ್ಲ ಸೆಟ್ಟಿಂಗ್ಸ್ನು ಕರೆಕ್ಟಾಗಿ ಓದ್ಕೊಂಡು ಕರೆಕ್ಟಾಗಿ ಫಿಲ್ ಮಾಡಬೇಕಾಗುತ್ತೆ. ಫಸ್ಟ್ ಒನ್ ಬಂದು basic information, second one ಬಂದು ಅಡ್ವಾನ್ಸ್ ಸೆಟ್ಟಿಂಗ್ಸ್, ಮೂರನೇದು ಬಂದು ಫರ್ದರ್ ಎಲಿಜಿಬಿಲಿಟಿ ಅಂತ.
ಫಸ್ಟ್ ಒನ್ನು ಬೇಸಿಕ್ information ಅಂತ, second one advance ಸೆಟ್ಟಿಂಗ್ಸು, ಮೂರನೇದು ಫೀಚರ್ ಎಲಿಜಿಬಿಲಿಟಿ.
ಮೊದಲಿಗೆ ಬಂದು ಬೇಸಿಕ್ ಇನ್ಫಾರ್ಮೇಷನ್. ಬೇಸಿಕ್ ಇನ್ಫಾರ್ಮೇಷನಲ್ಲಿ ನಮ್ಮದು ಕಂಟ್ರಿ ಯಾವುದು ಅಂತ ಕೇಳ್ತಿದೆ. ಸೊ ಕಂಟ್ರಿನ ನಾನು ಟೈಪ್ ಮಾಡ್ಕೋತಿದ್ದೀನಿ, ಅಲ್ಲಿ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಟೈಪ್ ಮಾಡೋ ಅವಶ್ಯಕತೆ ಏನಿಲ್ಲ, ಅಲ್ಲೇ ಒಂದಷ್ಟು ಕಂಟ್ರಿ ನೇಮ್ಸ್ ಎಲ್ಲ ಇರುತ್ತೆ, ಅದರಲ್ಲಿ ಇಂಡಿಯಾ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಕೀವರ್ಡ್. ಕೀವರ್ಡ್ ಅಂದರೆ ಏನು ಅಂದರೆ, ನಾವೀಗ ಯೂಟ್ಯೂಬು ಅಂದರೆ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇರುತ್ತೆ, ಆ ಚಾನಲಲ್ಲಿ ಏನು ಹೆಸರು ಟೈಪ್ ಮಾಡಿದ್ರೆ ನಮ್ಮ ಚಾನಲ್ ಶೋ ಆಗುತ್ತೆ ಅನ್ನೋದು ಕೀವರ್ಡ್ಸು. ಫಾರ್ ಎಕ್ಸಾಂಪಲ್, ನಂದು ರಾಜೇಶ್ವರಿ ಆಂದ್ರಿ ಅಂತ ಇರುತ್ತೆ ಫುಲ್ ನೇಮು. ಅದನ್ನು ನಾನು ರಾಜಿ ಅಂತ ಟೈಪ್ ಮಾಡಿದ್ರೆ ನನ್ನ ಚಾನಲ್ ಓಪನ್ ಆಗಬೇಕು ಅನ್ನೋ ಥರ, ಅಂದರೆ ಆಂದ್ರಿ ರಾಜಿ, ರಾಜಿ ಆಂದ್ರಿ, ಆ ಥರ ನಾವು ಒಂದು 500 ಲೆಟರ್ಸ್ ಇರುತ್ತೆ. ಆ 500 ಲೆಟರ್ಸ್ ಒಳಗಡೆ ನಮ್ಗೆ ಏನೇನು ಶಾರ್ಟ್ ಕೀ ಬೇಕು ಆ ಕೀ ವರ್ಡ್ಸ್ ಎಲ್ಲ ಹಾಕ್ಕೊಂಡು ಎಂಟರ್ ಕೊಟ್ಕೋಬೇಕು. ಒಂದೊಂದು ವರ್ಡ್ ಆದಮೇಲೂ ಎಂಟರ್ ಹಾಕ್ಕೊಡ್ಬೇಕು. ಎಂಟರ್ ಕೊಟ್ಟಾದಮೇಲೆ ಅದು ಕೀವರ್ಡ್ಸ್ ಓಕೆ ಹಾಕೋದು. ಕೀವರ್ಡ್ಸ್ ಎಂಟ್ರಿ ಮಾಡಿದ್ದೀನಿ. ಅಲ್ಲಿಗೆ ನಂದು ಫಸ್ಟ್ ಸ್ಟೆಪ್ಸು ಅಂದರೆ ಬೇಸಿಕ್ ಇನ್ಫಾರ್ಮೇಷನ್ಸ್ ಮುಗೀತು. 3 ಸ್ಟೆಪ್ಸಲ್ಲಿ ಫಸ್ಟ್ ಸ್ಟೆಪ್ಸ್ ಮುಗೀತು. ಆ್ಯಂಡ್ ನೆಕ್ಸ್ಟ್ ಸೆಕೆಂಡ್ ಒನ್ steps ಬಂದು
ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ. ಅಡ್ವಾನ್ಸ್ಡ್ ಸೆಟ್ಟಿಂಗ್ಸಲ್ಲಿ ಅವ್ರು ಕೇಳ್ತಿದ್ದಾರೆ, ನೀವು ಕಿಡ್ಸ್ಗೋಸ್ಕರ ವೀಡಿಯೋ ಮಾಡ್ತಿದ್ದೀರಾ ಅಥವಾ ದೊಡ್ಡೋರಿಗೋಸ್ಕರ ವೀಡಿಯೋ ಮಾಡ್ತಿದ್ದೀರಾ ಅಂತ ಕೇಳ್ತಿದೆ. ಸೊ ನಾನು ಇಲ್ಲಿ ದೊಡ್ಡೋರಿಗೋಸ್ಕರ ವೀಡಿಯೋ ಮಾಡ್ತಿದ್ದೀನಿ, ಕಿಡ್ಸ್ಗಲ್ಲ ಅಂತ ಸೆಕೆಂಡ್ ಒನ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಇಲ್ಲಿಗೆ ನಮ್ಮದು ಸೆಕೆಂಡ್ ಸ್ಟೆಪ್ಸ್ ಕಂಪ್ಲೀಟ್ ಆಗುತ್ತೆ. ಇನ್ನು ಬರೋದು ಮೂರನೇ ಸ್ಟೆಪ್ಸು. ಮೂರನೇ ಸ್ಟೆಪ್ಸಲ್ಲಿ ಏನು ಬರುತ್ತೆ ಅಂದರೆ ಫೀಚರ್ ಎಲಿಜಿಬಿಲಿಟಿ ಬರುತ್ತೆ. ಫೀಚರ್ ಎಲಿಜಿಬಿಲಿಟಿಲಿ ಮೂರು ಆಪ್ಷನ್ ಇದೆ. ಮೂರು ಆಪ್ಷನ್ ಯಾವ್ದ್ಯಾವ್ದಂದರೆ,
ಒಂದು ಬಂದು ಸ್ಟ್ಯಾಂಡರ್ಡ್ ಫೀಚರ್ಸ್ ಅಂತ, ಸೆಕೆಂಡ್ ಒನ್ ಬಂದು intermediate features and third one ಬಂದು ಅಡ್ವಾನ್ಸ್ಡ್ ಫೀಚರ್ಸ್. ಸ್ಟ್ಯಾಂಡರ್ಡ್ ಫೀಚರ್ಸಲ್ಲಿ ನಾವು ಸ್ಟಾರ್ಟಿಂಗಲ್ಲೇ ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿ ಚಾನಲ್ ಕ್ರಿಯೇಟ್ ಮಾಡಿರ್ತೀವಲ್ಲ, ಅಲ್ಲೇ ನಮ್ಮದು ಸ್ಟೆಪ್ಸ್ ಕಂಪ್ಲೀಟ್ ಆಗಿ ಎನೇಬಲ್ ಆಗಿರುತ್ತೆ. ಆ್ಯಂಡ್ ಸೆಕೆಂಡ್ ಒನ್ ಇಂಟರ್ಮೀಡಿಯೇಟ್ ಫೀಚರಲ್ಲಿ ನಾವು ಏನಕ್ಕೆ ಅದು ಎನೇಬಲ್ ಮಾಡ್ಕೋತೀವಿ ಅಂತಂದರೆ 15 ಸೆಕೆಂಡ್ಸ್ಗಿಂತ ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆ್ಯಂಡ್ ತಮ್ಲೈನ್ ಯೂಸ್ ಮಾಡೋದಕ್ಕೋಸ್ಕರ. ತಮ್ಲೈನ್ ಅಂದರೆ ಅದೇ ಯೂಟ್ಯೂಬಲ್ಲಿ ಮೇನ್ ಸ್ಕ್ರೀನು ಹಾಕೋದಕ್ಕೋಸ್ಕರ ಆ್ಯಂಡ್ ಲೈವಿಗೆ ಬರೋದಕ್ಕೋಸ್ಕರ ಅದನ್ನು ಎನೇಬಲ್ ಮಾಡಬೇಕಾಗತ್ತೆ. ಎನೇಬಲ್ ಮಾಡಬೇಕು ಅಂತಂದರೆ ಇಲ್ಲಿ ವೆರಿಫೈ ಫೋನ್ ನಂಬರ್ ಅಂತ ಇದೆ ನೋಡಿ ಬ್ಲ್ಯಾಕ್ ಬಾಕ್ಸಲ್ಲಿ. ಆ ಬಾಕ್ಸಲ್ಲಿರೋದು ವೆರಿಫಿಕೇಷನ್ ಫೋನ್ ನಂಬರ್ ಅನ್ನೋದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ಕೇಳ್ತಿದ್ದಾರೆ, ನಿಮಗೆ ವೆರಿಫಿಕೇಷನ್ ಕೋಡು ಟೆಕ್ಸ್ಟ್ ಮೂಲಕ ಬರಬೇಕಾ ಅಥವಾ ವಾಯ್ಸ್ ಮೆಸೇಜ್ ಮೂಲಕ ಬರಬೇಕಾ ಅಂತ. ನಾನು ಟೆಕ್ಸ್ಟ್ ಮೂಲಕ ಅಂದ್ಬಿಟ್ಟು ಫಸ್ಟ್ ಒನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸೆಲೆಕ್ಟ್ your country ಅಂತ ಇದೆ, ನಾನು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. Next one what is your phone number ಅಂತ ಕೇಳ್ತಾ ಇದೆ. ವೆರಿಫಿಕೇಷನ್ ಕೋಡ್ ಬರಬೇಕಲ್ಲ ನಂಬರ್ಗೆ, ಸೊ ಹಾಗಾಗಿ ಫೋನ್ ನಂಬರ್ ಹಾಕಬೇಕಾಗತ್ತೆ. ಫೋನ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಡ್ತಿದ್ದೀನಿ. ಫೋನ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಟ್ಟರೆ ವೆರಿಫಿಕೇಷನ್ ಕೋಡ್ ನಮಗೆ ಮೆಸೇಜ್ ಬಂದಿರುತ್ತೆ. ಆ ವೆರಿಫಿಕೇಷನ್ ಕೋಡ್ನ ಇಲ್ಲಿ ನಾವು ಎಂಟರ್ ಮಾಡಬೇಕಾಗತ್ತೆ. ವೆರಿಫಿಕೇಷನ್ ಕೋಡ್ ಎಂಟರ್ ಮಾಡಾದಮೇಲೆ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಫೋನ್ ನಂಬರ್ ವೆರಿಫೈಡ್ ಅಂತ.
ಅಲ್ಲಿಗೆ ನಮ್ಮದು ಸೆಕೆಂಡ್ ಒನ್ ಫೀಚರ್ಸ್ ಏನಾಗುತ್ತೆ, ಎನಬಲ್ ಆಗುತ್ತೆ. ಇನ್ನು ನೆಕ್ಸ್ಟ್ ಮೂರನೇದು ಬಂದು ಅಡ್ವಾನ್ಸ್ಡ್ ಫೀಚರ್ಸ್. ಈ ಫೀಚರ್ಸ್ ನಮಗೆ ಬಹಳನೇ ಮುಖ್ಯ ಆಗುತ್ತೆ. ನಮ್ಮದೊಂದು ಚಾನಲು ಮಾನಿಟೈಸೇಷನ್ ಮಾಡಬೇಕು ಅಂದರೆ, ನಾವೇನು ಡೈಲಿ ಲೈವಲ್ಲಿ ಹೋಗಬೇಕು ಅಂದರೆ, ವೀಡಿಯೋಸು ತುಂಬ ಜಾಸ್ತಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಬೇಕು ಅಂದರೆ, ಇಲ್ಲಾಂದರೆ ಶಾರ್ಟ್ ವೀಡಿಯೋಸ್ ಎಲ್ಲ ಕ್ರಿಯೇಟ್ ಮಾಡಬೇಕು ಅಂದರೆ ಈ ಆಪ್ಷನ್ ಅಂತೂ ತುಂಬಾ ಮುಖ್ಯ ಆಗುತ್ತೆ. ಇದು ಯೂಟ್ಯೂಬ್ ಚಾನಲ್ ಕಡೆಯಿಂದ ಅವ್ರು ನಮ್ಮನ್ನ ವೆರಿಫೈಗೋಸ್ಕರ ಕೇಳ್ತಾ ಇದ್ದಾರೆ. ನಾವಿಲ್ಲಿ ವಿಡಿಯೋ ಮೂಲಕ ವೆರಿಫಿಕೇಷನ್ ಕೊಡ್ಬೋದು ಆ್ಯಂಡ್ ವ್ಯಾಲಿಡ್ ID ಕೊಟ್ಟು ನಾವು ವೆರಿಫೈ ಮಾಡ್ಕೋಬೋದು. ನಮ್ಮ ಚಾನಲ್ನ ವೆರಿಫೈ ಮಾಡ್ಕೊಳ್ಳೋದ್ರಿಂದ ನಮಗೆ ಮಾನಿಟೈಸೇಷನ್ ಆಗುತ್ತೆ. ಮಾನಿಟೈಸೇಷನ್ ಆದರೆ ನಾವು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ಸ್ ತುಂಬಾ ಮುಖ್ಯ ಆಗುತ್ತೆ.
ಆ್ಯಸೆಸ್ ಫೀಚರ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಪೇಜ್ ಡೌನ್ಲೋಡ್ ಆಗಿ ಈ ಥರ ಒಂದು ಇಂಟರ್ಫೇಸ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂರು ಆಪ್ಷನ್ ಇರುತ್ತೆ. ಮೂರು ಆಪ್ಷನಲ್ಲಿ ನಮಗೆ ಯಾವ್ದು ಇಷ್ಟನೋ ಅದು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಡ್ಬೋದು. ಇಲ್ಲಿ ಫಸ್ಟ್ ಒನ್ ಬಂದು ವೀಡಿಯೋ, ಅಂದರೆ ಈಗ ಯೂಟ್ಯೂಬ್ ಕಡೆಯಿಂದ ವೆರಿಫಿಕೇಷನ್ಗೋಸ್ಕರ ಒಂದು ವೀಡಿಯೋ ಮುಖಾಂತರ ಬೇಕಿದ್ದರೆ ನಾವು ವೆರಿಫೈ ಮಾಡ್ಕೋಬೋದು, ಅಥವಾ ID ಮೂಲಕನಾದರೂ ನಾವು ವೆರಿಫೈ ಮಾಡ್ಕೋಬೋದು. ID ಮೂಲಕ ಅಂದರೆ ವೋಟರ್ ID, PAN card, ಈ ಥರ ಯಾವುದಾದ್ರೂ ಒಂದು ಕಾರ್ಡ್ ಮೂಲಕ ನಾವು ವೆರಿಫೈ ಮಾಡ್ಕೋಬೋದು. ಮೂರನೇದು ಬಿಲ್ಡ್ ಹಿಸ್ಟ್ರಿ ಅಂತ ಇದೆ. ಅದೇನಪ್ಪ ಅಂತಂದರೆ ನಾವು ಯೂಟ್ಯೂಬ್ನ ಆಟೋಮೆಟಿಕ್ಕಾಗಿ 1 2 3 ಮಂತ್ಸ್ ಯೂಸ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಎನೇಬಲ್ ಆಗುತ್ತೆ. ಈ ಥರನಾದರೂ ಮಾಡ್ಕೋಬೋದು. ನಾನು ಸೆಕೆಂಡ್ ಒನ್ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಸೆಕೆಂಡ್ ಒನ್ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಟ್ಬಿಟ್ಟು ಗೆಟ್ ಇಮೇಲ್ ಅಂತ ಕೊಡ್ತೀನಿ. ಗೆಟ್ ಇಮೇಲ್ ಅಂತ ಕೊಟ್ಟರೆ ನಮ್ಮ ಒಂದು ಮೇಲ್ ಐಡಿಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ಒಂದು ಲಿಂಕ್ ಬರುತ್ತೆ. ಇಲ್ಲಿ ಡನ್ ಅಂತ ಕೊಡೋಣ. ಡನ್ ಅಂತ ಕೊಟ್ಟ ಮೇಲೆ ಬ್ಯಾಕ್ ಬಂದು ನಮ್ಮ ಒಂದು ಮೇಲ್ ಐಡಿನ ಓಪನ್ ಮಾಡ್ಕೊಳ್ಳೋಣ. ನಮ್ಮದು ಮೇಲ್ ಓಪನ್ ಮಾಡಿದ್ರೆ ಹೀಗೆ ಯೂಟ್ಯೂಬ್ ಕಡೆಯಿಂದ ಒಂದು ಮೇಲ್ ಬಂದಿರುತ್ತೆ ಇನ್ಬಾಕ್ಸಲ್ಲಿ. ಅದು ಓಪನ್ ಮಾಡೋಣ. ಅದು ಯೂಟ್ಯೂಬ್ ವೆರಿಫಿಕೇಷನ್ ಲಿಂಕ್ ಅಂತ ಬಂದಿರುತ್ತೆ. ಆ ಲಿಂಕನ್ನ ಓಪನ್ ಮಾಡೋಣ. ಓಪನ್ ಮಾಡಿ ಸ್ವಲ್ಪ ಸ್ಕ್ರಾಲ್ ಮಾಡಿ ಡೌನ್ ಬರೋಣ. ಡೌನ್ ಬಂದರೆ ಈ ಥರ ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಒಂದು ಬ್ಲೂ ಕಲರಲ್ಲಿ ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ confirm your date of birth ಅಂತ ಕೇಳ್ತಿದೆ. ಓಕೆ ಅಂದ್ಬಿಟ್ಟು ನೆಕ್ಸ್ಟ್ ಅಂತ ಕೊಡೋಣ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ನೀವು ವೆರಿಫಿಕೇಷನ್ ಐಡಿನ, ನೀವು ಐಡಿನ ಹೇಗೆ ಅಪ್ಲೋಡ್ ಮಾಡಬೇಕು ಅನ್ನೋದು ಒಂದಷ್ಟು ಇನ್ಸ್ಟ್ರಕ್ಷನ್ ಇರುತ್ತೆ. ಓಕೆ ಅಂದ್ಬಿಟ್ಟು ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಅಂತ ಕೊಟ್ಟಮೇಲೆ ಇಲ್ಲಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅದಕ್ಕೂ ನೆಕ್ಸ್ಟ್ ಅಂತ ಕೊಡೋಣ. ನೆಕ್ಸ್ಟ್ ಅಂತ ಕೊಟ್ಟಮೇಲೆ ಇಲ್ಲಿ ಕ್ಯಾಮ್ರಾ ಅಲೋ ಅಂತ ಪರ್ಮಿಷನ್ ಕೊಡಬೇಕಾಗುತ್ತೆ. ಸೊ ಫಸ್ಟ್ ಒನ್ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಕ್ಯಾಮ್ರಾ ಓಪನ್ ಆಗೋದಕ್ಕೆ. ಪರ್ಮಿಷನ್ ಕೊಟ್ಟಾದಮೇಲೆ ಈ ಥರ ಒಂದು ಕ್ಯಾಮ್ರಾ ಸಿಂಬಲ್ ಬರುತ್ತೆ. ಆ ಕ್ಯಾಮ್ರಾ ಸಿಂಬಲ್ ಓಪನ್ ಮಾಡಿದ್ರೆ ಈ ಥರ ವೀಡಿಯೋ ಮಾಡುವಂಥದ್ದು ಒಂದು ಓಪನ್ ಆಗುತ್ತೆ. ಅದಕ್ಕೆ ನಮ್ಮದು ID ಇಟ್ಟರೆ, ID ಇಟ್ಬಿಟ್ಟು ಫೋಟೋ ಕ್ಲಿಕ್ ಮಾಡಿದ್ರೆ ನಮ್ಮದು ID verify ಆಗುತ್ತೆ. ವೆರಿಫೈ ಆದಮೇಲೆ ನಮ್ಮದು ಮೂರನೇ ಸ್ಟೆಪ್ಸ್ ಏನಿದೆ ಅದು ಎನೇಬಲ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಎನೇಬಲ್ ಆಗಿರೋದು.
ಹಾಂ, ಇಲ್ಲಿ ನೋಡಿ, ನಮ್ಮದು ಮೂರನೇದು ಫೀಚರ್ಸ್ ಇದೆಯಲ್ಲ, ಈ ಫೀಚರ್ಸ್ ಕೂಡ ಎನೇಬಲ್ ಆಗಿದೆ. ಈ ಫೀಚರ್ಸ್ ಎನೇಬಲ್ ಆಗಬೇಕು ಅಂದರೆ 24 ಅವರ್ಸ್ ಟೈಮ್ ತೊಗೊಳುತ್ತೆ. ಇದು ನಾವೇನು ಮಾಡ್ತೀವಿ, ಅಪ್ಲೈ ಆಗಿದ ತಕ್ಷಣ ಇದು ಎನೇಬಲ್ ಆಗಲ್ಲ. ನಾನು 24 ಅವರ್ಸ್ ಬಿಟ್ಟು ಇದು ವೀಡಿಯೋ ಮಾಡಿದ್ದೀನಿ. ಸೊ ಹಾಗಾಗಿ ನಂದು ಎನೇಬಲ್ ಆಗಿದೆ. ಇದಿಷ್ಟ ಆದಮೇಲೆ ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಪ್ಲೋಡ್ ಡಿಫಾಲ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಆಪ್ಷನ್ ಇದೆ, ಸೆಕೆಂಡ್ ಒನ್ನು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ. ಅದರಲ್ಲಿ ನಾವು ಇಲ್ಲಿ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಕ್ಯಾಟಗರಿ ಅಂದರೆ ನಾವು ಇವಾಗ ಯಾವುದು ವೀಡಿಯೋ ಮಾಡ್ತಿದ್ದೀವಿ, ಈಗ ಎಂಟರ್ಟೈನ್ಮೆಂಟ್ ಬಗ್ಗೆ ವೀಡಿಯೋ ಮಾಡ್ತಿದ್ದೀವಾ, ಅಥವಾ ಎಜುಕೇಷನ್ ಬಗ್ಗೆ ವೀಡಿಯೋ ಮಾಡ್ತಿದ್ದೀವಾ, ಅಥವಾ ಮ್ಯೂಸಿಕ್ ಬಗ್ಗೆ ವೀಡಿಯೋ ಮಾಡ್ತಿದ್ದೀವಾ, ಅಥವಾ ಗೇಮ್ ಬಗ್ಗೆ ವೀಡಿಯೋ ಮಾಡ್ತಿದ್ದೀವಾ, ಆ ಥರ ಒಂದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಎಕ್ಸಾಂಪಲ್ ಅಷ್ಟು. ನೀವು ನಿಮಗೆ ಯಾವ ಆಪ್ಷನ್ಸ್ ಬೇಕು, ನೀವು ಯಾವುದು ಬಗ್ಗೆ ವೀಡಿಯೋ ಮಾಡ್ತಿದ್ದೀರಾ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಈ ಕಡೆ ಲೆಫ್ಟ್ ಸೈಡ್ ಬಂತು ಅಂದರೆ ನೀವು ವೀಡಿಯೋನ ಯಾವ ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದೆ. ನಾನು ಕನ್ನಡ ಅಂತ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಟೈಟಲ್, ಡಿಸ್ಕ್ರಿಪ್ಷನ್ ಎಲ್ಲ ನೀವು ಯಾವ ಲ್ಯಾಂಗ್ವೇಜಲ್ಲಿ ಹಾಕ್ತೀರಾ ಅಂತ ಕೇಳ್ತಾ ಇದೆ. ನಾನು ಇಂಗ್ಲೀಷು, ಕನ್ನಡ ಸೆಲೆಕ್ಟ್ ಮಾಡ್ಕೋತೀನಿ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ನೀವು ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನ್ ಆನ್ ಅಂತ ಇಟ್ಕೊಳ್ಳಿ. ಇದೆಲ್ಲ ಮಾಡಾದಮೇಲೆ ಸೇವ್ ಅಂತ ಕೊಡಿ. ಸೇವ್ ಅಂತ ಕೊಟ್ಟ ಮೇಲೆ ನಿಮ್ಮ ಒಂದು ಚಾನಲ್ ಕಂಪ್ಲೀಟಾಗಿ ಕ್ರಿಯೇಟ್ ಆಗಿದೆ ಅಂತ ಅರ್ಥ. ನೋಡಿ, ಇದು ನಿಮ್ಮ ಚಾನಲ್, ಇದು ಗೂಗಲ್ ಕ್ರೋಮಲ್ಲಿ ಡಿಸ್ಪ್ಲೇ ಆಗುವಂಥದ್ದು. ನೆಕ್ಸ್ಟ್ ಬ್ಯಾಕ್ ಬಂದು ನಿಮ್ಮ ಒಂದು ಚಾನಲ್ನ ಓಪನ್ ಮಾಡೋಣ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಓಪನ್ ಮಾಡಿದ್ರೆ ನಿಮ್ಮದು ಒಂದು ಚಾನಲ್ ಈ ಥರ ಕ್ರಿಯೇಟ್ ಆಗಿರೋ ಪೇಜ್ ಓಪನ್ ಆಗುತ್ತೆ. ನೀವಿಲ್ಲಿ ಕ್ರಿಯೇಟ್ ಅಂತ ಕೊಟ್ಕೊಂಡ್ರೆ ಶಾರ್ಟ್ಸ್ ಎಲ್ಲ ಕ್ರಿಯೇಟ್ ಎ ಶಾರ್ಟ್ಸ್ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಬೋದು, ಲೈವ್ಗೆ ಹೋಗ್ಬೋದು. ಎಲ್ಲ ಆದಮೇಲೆ ಬೇಕಿದ್ದರೆ ಮಾನಿಟೈಸೇಷನ್ ಮಾಡಿಕೊಂಡು ಅರ್ನಿಂಗ್ಸ್ ಕೂಡ ಮಾಡ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ವೀಡಿಯೋನ ಹೇಗೆ ಸ್ಟೆಪ್ ಬೈ ಸ್ಟೆಪ್ ಕ್ರಿಯೇಟ್ ಮಾಡೋದು ಅಂತ. I hope ಈ ವಿಡಿಯೋ ಎಲ್ಲ ನಿಮಗೆ ಯೂಸ್ ಆಗುತ್ತೆ, ಹೊಸ ಯೂಟ್ಯೂಬರ್ಸ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much for watching my video.